ನಮಸ್ಕಾರ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ರೆಸಿಪಿ ನೋಡೋಣ. ಹಿತಕಿನ ಬೇಳೆ ಪ್ಲಸ್ ಚಿಕನ್ ಎರಡು ಸೇರಿಸಿ ಸಾಂಬಾರು ಮಾಡೋಣ ಮುದ್ದೆಗೋಸ್ಕರ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನೋಡಿ, ಒಂದು ತಟ್ಟೆಯಲ್ಲಿ ಪುದೀನ, ಈರುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕೊಬ್ಬರಿ ಒಂಚೂರು, ಚಿಕ್ಕ ಚಿಕ್ಕದು ಎರಡು ಟೊಮೊಟೊ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಇವೆಲ್ಲನ್ನೆಲ್ಲ ತಗೊಂಡು ಫ್ರೈ ಮಾಡ್ಕೊಬೇಕು ಫಸ್ಟು ಎಣ್ಣೆಯಲ್ಲಿ. ನೋಡಿ, ಫ್ರೈ ಮಾಡ್ಕೊಳ್ತಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗೆ ಆರಿಸಿ ಅದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ಈಗೆಲ್ಲ ಫ್ರೈ ಮಾಡ್ಕೊಳ್ತಿದ್ದೀವಿ ಒಂದೊಂದೇ. ನೋಡ್ತಿದ್ದೀರ ನೀವು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ತುಂಬ ರುಚಿಯಾಗಿರುತ್ತೆ. ಈಗ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ತಿದ್ದೀವಿ. ಮೊದಲು ಲವಂಗ ಒಂದು 3, ಚಕ್ಕೆ ಒಂದು ಸ್ವಲ್ಪ, ಒಂಚೂರು ಸೋಂಪು ಸೇರಿಸ್ಕೊಳ್ತಾಯಿದ್ದೀವಿ. ಇದನ್ನು ಧೂಳು ಮಾಡಿಕೊಂಡು ಅದರಲ್ಲೇ ಈ ಫ್ರೈ ಮಾಡಿರೋಂಥ ಎಲ್ಲ ಐಟಮ್ಸನ್ನು ರುಬ್ಕೊಳ್ತೀವಿ. ಇದನ್ನೆಲ್ಲ ರುಬ್ಕೊಂಡ್ಮೇಲೆ ಅದ್ರ ಜೊತೆಗೆ ಸ್ವಲ್ಪ ಒಂದು ಅರಿಶಿನ, ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ, ಮನೇಲಿರುವ ಧನಿಯಾ ಪುಡಿ ಒಂಚೂರು ಸೇರಿಸ್ಕೊಳ್ತೀವಿ. ಇದನ್ನು ಹಾಗೆ ರುಬ್ಕೊಳ್ತೀವಿ. ಈಗ ನೋಡಿ, ಸಾಂಬಾರು ರೆಡಿ ಇದೆ. ಬೇಳೆ ಚಿಕನ್ನು ರುಬ್ಬಿರೋದೆಲ್ಲ ರೆಡಿ ಇದೆ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಕುಕ್ಕರಲ್ಲಿ ಒಗ್ಗರಣೆ ಹಾಕ್ಕೊಳ್ತಿದ್ವಿ. ಮಾಮೂಲಿ ಚಿಕನ್ಗೆ ಹೇಗೆ ಸ್ಟಾರ್ಟಿಂಗಲ್ಲಿ ಫ್ರೈ ಮಾಡ್ಕೊಳ್ತೀವಿ ಅದೇ ಥರ ಮಾಡ್ಕೊಬೇಕು. ಚಿಕನ್ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಅದರ ಜೊತೆಯಲ್ಲಿ ಹಾಗೆ ಹಿತುಕಿದ ಅವರೆ ಬೇಳೆ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಅದನ್ನು ಹಾಗೆ ಫ್ರೈ ಮಾಡ್ಕೊಬೇಕು. ಚಿಕನ್ ಅರ್ಧ kg ಇದೆ. ಇದಕ್ಕಿನ ಬೇಳೆ ಒಂದು 250 ಗ್ರಾಮ್ಸ್ ಇರ್ಬೋದು. ಆದ್ರೂ ಚಿಕನ್ನ ಡಾಮಿನೇಟ್ ಮಾಡುತ್ತೆ ಇದಕ್ಕಿನ ಬೇಳೆ. ಮಾಡಿ ನೋಡಿ ಮನೆಯಲ್ಲಿ, ತುಂಬ ರುಚಿಯಾಗಿರುತ್ತೆ.
ಚೆನ್ನಾಗಿ ಫ್ರೈ ಆಗಿದೆ. ಅದು ನೀರು ಬರುತ್ತೆ, ಆ ನೀರು ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಮಸಾಲೆನ ಆಮೇಲೆ ಸೇರಿಸ್ಕೋಬೇಕು. ಈಗ ನಾವು ಮಸಾಲೆ ಸೇರಿಸ್ಕೊಂಡಿದ್ದೀವಿ. ಮಸಾಲೆ ಸೇರಿಸ್ಕೊಂಡು ನಮ್ಗೆ ಬೇಕಾದಷ್ಟು ನೀರು ಸೇರಿಸ್ಕೊಬೇಕು. ಸ್ವಲ್ಪ ನೀರು ನೀರಾಗಿರ್ಬೇಕು ಸಾಂಬಾರು, ಮುದ್ದೆಗೆ ಚೆನ್ನಾಗಿರುತ್ತೆ. ನೀರು ಮಿಕ್ಸ್ ಮಾಡಿಕೊಂಡು ಕುದಿಯೋವರೆಗೂ ಹಂಗೆ ಕುಕ್ಕರ್ ಓಪನ್ ಇಟ್ಟು, ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಮುಚ್ಚಳ ಹಾಕ್ಬಿಟ್ಟು 2 ನಿಮಿಷ 2 ವಿಸಿಲ್ ಬಿಟ್ಕೋಬೇಕು. ನೋಡಿ ಕುದೀತಿದೆ. ಮುಚ್ಚಳ ಹಾಕ್ಕೊಂಡು 2 ವಿಸಿಲ್ ಬಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಈಗ ವಿಸಿಲ್ ತೊಗೊಳ್ತಿದ್ದೀನಿ, ಓಪನ್ ಮಾಡ್ತಿದ್ದೀನಿ ಕುಕ್ಕರು. ನೋಡಿ ಓಪನ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ಸಾಂಬಾರು. ಈಗ ತಿನ್ನೋಕ್ಕೆ ರೆಡಿ ಇದೆ. ನೋಡಿ ತುಂಬ ಚೆನ್ನಾಗಿದೆ. ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಕಾಮೆಂಟ್ ಮುಖಾಂತರ ಹೇಗಿದೆ ಅಂತ ತಿಳಿಸಿ. ಧನ್ಯವಾದಗಳು. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thank you.